ಆ ಶ್ವೇತಾ ಗೌಡನ ಅರೆಸ್ಟ್ ಮಾಡಿ ನಾವು ಕಸ್ಟಡಿ ತಗೊಂಡು ಸಂಪೂರ್ಣವಾದ ತನಿಖೆಯನ್ನು ಮಾಡಿ ಮಾಡ್ತಾ ಇದ್ದೀವಿ. ಆ ತನಿಖೆಯ ಸಂದರ್ಭದಲ್ಲಿ ಕಂಡು ಬಂದಂಥ ಕೆಲವು ಅಂಶಗಳ ಮೇಲೆ ಅವ್ರಿಗೆ ಇನ್ವೆಸ್ಟಿಗೇಷನ್ಗೆ ನೋಟಿಸ್ ಕೊಟ್ಟಿದ್ವಿ. ಒಂದು ನೋಟಿಸ್ ಕೊಟ್ವಿ, ಮತ್ತು ಎರಡನೇ ನೋಟಿಸ್ ಕೊಟ್ಟಿದ್ವಿ. ಇವತ್ತು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ. ಮೋಸ್ಟ್ಲಿ ನಾಳೆ ಅವರಿಗೆ ಫಾರ್ಟಿ ಒನ್ ಎ ಕ್ಲಾಸ್ ಇಷ್ಟವರೆಗೂ ತನಿಖೆ ಬಗ್ಗೆ ಮಾಹಿತಿ ಪಡೆಯೋದಕ್ಕೆ ಕೊಟ್ಟಿದ್ವಿ. ಸೊ ನಾಳೆ ಅವರಿಗೆ ಅಕ್ಯೂಸ್ಡ್ ನೋಟಿಸ್ ಫಾರ್ಟಿ ಒನ್ ಎನಲ್ಲಿ ನೋಟಿಸ್ ಕೊಡ್ತಾ ಇದ್ವಿ. ಸೊ ಅವ್ರು ಬಂದು ನಮ್ಮಲ್ಲಿ ಏನು ಎವಿಡೆನ್ಸ್ ಇದೆ ಕಲೆಕ್ಟ್ ಮಾಡಿದ್ವಿ, ಸೈಂಟಿಫಿಕ್ ಎವಿಡೆನ್ಸ್ ಏನು ಕಲೆಕ್ಟ್ ಮಾಡಿದ್ವಿ. ಆ ಅಂಗಡಿನವರು ಅವತ್ತು ಏನು ಅವ್ರು ನಮಗೆ ಸಾಕ್ಷಿ ಕೊಟ್ಟಿದ್ದಾರೆ, ಇವರು ಕೂಡ ಆ ಅಂಗಡಿಗೆ ಹೋಗಿದ್ರು, ಅವ್ರನ್ನ ಕರ್ಕೊಂಡು ಹೋಗಿದ್ರು ಗನ್ಮನ್ ಸಮೇತ ಅಂತ ಅವ್ರು ಏನು ನಮಗೆ ಸಾಕ್ಷಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತನಿಖೆಯಲ್ಲಿ ಪ್ರಾಥಮಿಕ ತನಿಖೆಯಲ್ಲಿ ಸತ್ಯ ಅಂತ ಕಂಡು ಬಂದಿದೆ. ನಮ್ಮ ಕಮರ್ಷಿಯಲ್ ಪೊಲೀಸ್ ಠಾಣೆಯಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿರುವಂಥ ನವರತ್ನ ಜ್ಯುವೆಲರ್ಸ್ ನ ಅವರು ಬಂದು ಸಂಜಯ್ ಬಾಫ್ನಾ ಅನ್ನೋ ವ್ಯಕ್ತಿ ಬಂದು ನಮ್ಮ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಒಂದು ಎಫ್ I R ಕೊಟ್ಟಿದ್ದಾರೆ. ಮಾಜಿ ಮಂತ್ರಿ ಮತ್ತು ಮಾಜಿ ಎಮ್ ಎಲ್ ಎ ವರ್ತೂರ್ ಪ್ರಕಾಶ್ ಅವರು ಶ್ವೇತಾ ಗೌಡ ಅನ್ನೋ ಮಹಿಳೆಯನ್ನು ಕರ್ಕೊಂಡು ಬಂದು ನಮ್ಮ ಅಂಗಡಿಯಲ್ಲಿ, ಇವರು ನನಗೆ ಬಹಳ ಬೇಕಾದವರು, ಬಹಳ ದೊಡ್ಡ ಉದ್ಯಮಿ, ಇವರಿಗೆ ಬಂಗಾರ ಕೊಡಿ ಪರವಾಗಿಲ್ಲ, ವ್ಯಾಪಾರ ಮಾಡಿ ಲಾಭ ತಗೊಂಡು ನಿಮಗೆ ವಾಪಸ್ ದುಡ್ಡು ವಾಪಸ್ ಕೊಡ್ತಾರೆ ಅಂತ ಹೇಳಿದ್ರು. ಆ ಒಡವೆಯನ್ನ ತಗೊಂಡೋಗಿ ಅವ್ರ ಮನೆಯಲ್ಲಿ ಟೀಪಾಯಿ ಮೇಲೆ ಇಟ್ಟು ಡೆಲಿವರಿ ಕೊಟ್ಟರು ಕೊಟ್ಟು ಕೊಟ್ವಿ. ಆಮೇಲೆ ಇವಳು ನನಗೆ ದುಡ್ಡು ಕೊಡ್ತಾ ಇಲ್ಲ ಶ್ವೇತಾ ಗೌಡ, ಮತ್ತೆ ಒಡವೆ ವಾಪಸ್ ಕೊಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಮೇಲೆ ನಾವು ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಆ ಶ್ವೇತಾ ಗೌಡನ ಅರೆಸ್ಟ್ ಮಾಡಿ ನಾವು ಕಸ್ಟಡಿ ತಗೊಂಡು ಸಂಪೂರ್ಣವಾದ ತನಿಖೆಯನ್ನು ಮಾಡಿ ಮಾಡ್ತಾ ಇದ್ದೀವಿ. ಆ ತನಿಖೆಯ ಸಂದರ್ಭದಲ್ಲಿ ಕಂಡು ಬಂದಂಥ ಕೆಲವು ಅಂಶಗಳ ಮೇಲೆ ಅವ್ರಿಗೆ ಇನ್ವೆಸ್ಟಿಗೇಷನ್ಗೆ ನೋಟಿಸ್ ಕೊಟ್ಟಿದ್ವಿ. ಒಂದು ನೋಟಿಸ್ ಕೊಟ್ವಿ, ಮತ್ತು ಎರಡನೇ ನೋಟಿಸ್ ಕೊಟ್ಟಿದ್ವಿ. ಇವತ್ತು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ. ಮೋಸ್ಟ್ಲಿ ನಾಳೆ ಅವರಿಗೆ ಫಾರ್ಟಿ ಒನ್ ಎ ಕ್ಲಾಸ್ ಇಷ್ಟವರೆಗೂ ತನಿಖೆ ಬಗ್ಗೆ ಮಾಹಿತಿ ಪಡೆಯೋದಕ್ಕೆ ಕೊಟ್ಟಿದ್ವಿ. ಸೊ ನಾಳೆ ಅವರಿಗೆ ಅಕ್ಯೂಸ್ಡ್ ನೋಟಿಸ್ ಫಾರ್ಟಿ ಒನ್ ಎನಲ್ಲಿ ನೋಟಿಸ್ ಕೊಡ್ತಾ ಇದ್ದೀವಿ. ಸೊ ಅವ್ರು ಬಂದು ನಮ್ಮಲ್ಲಿ ಏನು ಎವಿಡೆನ್ಸ್ ಇದೆ ಕಲೆಕ್ಟ್ ಮಾಡಿದ್ವಿ, ಸೈಂಟಿಫಿಕ್ ಎವಿಡೆನ್ಸ್ ಏನು ಕಲೆಕ್ಟ್ ಮಾಡಿದ್ವಿ. ಆ ಅಂಗಡಿನವರು ಅವತ್ತು ಏನು ಅವ್ರು ನಮಗೆ ಸಾಕ್ಷಿ ಕೊಟ್ಟಿದ್ದಾರೆ, ಇವರು ಕೂಡ ಆ ಅಂಗಡಿಗೆ ಹೋಗಿದ್ರು, ಅವ್ರನ್ನ ಕರ್ಕೊಂಡು ಹೋಗಿದ್ರು ಗನ್ಮನ್ ಸಮೇತ ಅಂತ ಅವ್ರು ಏನು ನಮಗೆ ಸಾಕ್ಷಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತನಿಖೆಯಲ್ಲಿ ಪ್ರಾಥಮಿಕ ತನಿಖೆಯಲ್ಲಿ ಸತ್ಯ ಅಂತ ಕಂಡು ಬಂದಿದೆ. ಅವರು ನಲವತ್ತು ಫಾರ್ಟಿ ಒನ್ ಎ ಕ್ಲಾಸ್ ನೋಟಿಸನ್ನು ಕೊಟ್ಟು ಅವರಿಗೆ ತನಿಖೆಗೆ ಬರೋದಕ್ಕೆ ಹೇಳಿದ್ವಿ.
ಸರ್, ಇಲ್ಲಿಯ ತನಕ ತನಿಖೆಯಲ್ಲಿ ಅವರ ಇನ್ವಾಲ್ವ್ಮೆಂಟ್, ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇದೆಯಾ, ಏನು ಎಸ್ಟಾಬ್ಲಿಷ್ ಆಗಿದೆಯಾ ಅದ್ರ ಬಗ್ಗೆ?
ಹೌದು, ಅವ್ರ ಅಂಗಡಿಗೆ ಹೋಗಿರೋದು ಗೊತ್ತಾಗಿದೆ. ಇವಳು ಈ ಲೇಡಿ ಏನಿದೆ, ಅಕ್ಯೂಸ್ ಲೇಡಿ ಏನಿದೆ, ಅವ್ರ ಮನೆಗೆ ಹೋಗಿರೋದು ಗೊತ್ತಿದೆ. ಮತ್ತೆ ಒಂದು ಮಮತಾ ಅನ್ನೋಂಥ ಒಂದು ಹುಡುಗಿಯನ್ನ ಇವರೇ ಅವ್ರ ಮನೆಗೆ ಅಡುಗೆ ಮಾಡೋದಕ್ಕೆ ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ.
ಸೊ ಇನ್ನೂ ಬಹಳಷ್ಟು ಮಾಹಿತಿಗಳು ಇನ್ವೆಸ್ಟಿಗೇಷನ್ ಡೀಟೇಲ್ಸ್ನ ಶೇರ್ ಮಾಡೋಕ್ಕಾಗೋದಿಲ್ಲ.
ಸರ್, ಹಣ ಪಡೆಯದೆ ಮನೆಗೆ ತಗೊಂಡೋಗಿ ಗೋಲ್ಡ್ ಕೊಡುವ ಮಟ್ಟದ ವ್ಯವಹಾರ ಇತ್ತಂದ್ರೆ ಅವ್ರ ನಡುವಿನ ವ್ಯವಹಾರ ಯಾವ ಮಟ್ಟಕ್ಕೆ ಹೋಗಿತ್ತು, ಯಾವ ಟ್ರಸ್ಟ್ ಮೇಲೆ ವ್ಯವಹಾರ ನಡೀತಾ ಇತ್ತು?
ಅವ್ರು ಬಂದು ಎಕ್ಸ್ಪ್ಲೈನ್ ಮಾಡ್ತಾರೆ. ಯಾರು ಈಗ ಕನ್ಸರ್ನ್ ವ್ಯಕ್ತಿಗೆ ನಾವೇನು ನೋಟಿಸ್ ಕೊಡ್ತಾ ಇದೀವಿ ಇವತ್ತು, ನಾವು ಫಾರ್ಟಿ ಒನ್ ಎ ನೋಟಿಸ್ ಕೊಡ್ತಾ ಇದೀವಿ. ಅವ್ರು ಬಂದು ತನಿಖಾಧಿಕಾರಿ ಮುಂದೆ ಹಾಜರಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನಾವು ಎರಡು ನೋಟಿಸ್ ಕೊಟ್ವಿ, ಬರ್ತಾರೆ ಅಂತ, ಅವ್ರು ಬಂದಿಲ್ಲ. ಅವರು ಅವಾಯ್ಡ್ ಮಾಡ್ತಾರೆ.
ಸರ್ ಈಗ
ಸರ್, ಇವಳು ಯಾವ ರೀತಿ ಅಪ್ರೋಚ್ ಮಾಡ್ತಾ ಇದ್ಲು? ಏನೋ ಎಲ್ಲ ಫೋಟೋ ತೋರ್ಸೋದು, ನಂಗೆ ಇವ್ರ ಕಾಂಟ್ಯಾಕ್ಟ್ ಇದೆ, ಅವ್ರ ಕಾಂಟ್ಯಾಕ್ಟ್ ಇದೆ ಅಂತ ಎಲ್ಲ.
ಪರಿಚಯ ಹೆಂಗೆ ಸರ್ ಆರೋಪಿತೆ ಇವ್ರಿಗೆ?
ಅದು ಗೊತ್ತಿಲ್ಲ, ಅವರೇ ಎಕ್ಸ್ಪ್ಲೈನ್ ಹೇಗೆ, ಯಾರು ಇಂಟ್ರೊಡ್ಯೂಸ್ ಮಾಡಿದ್ರು, ಹೇಗೆ ಇಂಟ್ರೊಡ್ಯೂಸ್ ಮಾಡಿದ್ರು ಅಂತ ಆ ಲೇಡಿ ಎಕ್ಸ್ಪ್ಲೈನ್ ಮಾಡಿದ್ರು.
ಸರ್ ಈಗ ಒಬ್ಬ ಅಕ್ಯೂಸ್ ಆಲೇ ಅರೆಸ್ಟ್ ಆಗಿದೆ. ಆಕೆ ಹೇಳೋ ಪ್ರಕಾರ ಇವ್ರಿಗೆ ಪಾಲ್ ಎಷ್ಟು ಕೊಟ್ಟಿದ್ದಾರೆ ಹಣ, ಆ ರೀತಿ ಏನಾದ್ರು ಇನ್ಫಾರ್ಮೇಶನ್ ಇದೆ?
ಇಲ್ಲ, ಅದು ಕೆಲವು ಬಂಗಾರದ ಐಟಮ್ಸ್ನ ಅವ್ರು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಶೇರ್ ಎಷ್ಟು ಇನ್ಫಾರ್ಮೇಶನ್?
ಆ, ಕೆಲವು ಫೋಟೋಸ್ ಅವರ ಲೇಡಿ ಕೊಟ್ಟಿದ್ದಾರೆ, ಅಕ್ಯೂಸ್ ಕೊಟ್ಟಿದ್ದಾರೆ. ಅದನ್ನ ಇವ್ರು ಬಂದ ಮೇಲೆ ನಾವು ತನಿಖೆನಲ್ಲಿ ಯಾವ್ಯಾವ ಐಟಮ್ಸ್ ಕೊಟ್ಟಿದ್ರು, ಅದು ಎಲ್ಲಿದೆ ಅಂತ ಅದು ಆಮೇಲೆ ಕೇಳಿ.
ಈಗ ಅಕ್ಯೂಸ್ದು ಈಗ
ಜ್ಯುವೆಲರಿ ಶಾಪ್ ಮಾಲೀಕರ ಹೊರತಾಗಿ ಬೇರೆಯವರು ಕೂಡ ಇದೇ ರೀತಿ ವಂಚನೆ ಮಾಡಿದ್ದಾರೆ ಅಂತ ಹೇಳಿ.
ಹೌದು, ಈ ಲೇಡಿ ಬಹಳ ಜನಕ್ಕೆ ಮೋಸ ಮಾಡಿದ್ದಾರೆ. ಈ ಲೇಡಿ ಹುಬ್ಳಿ ಧಾರವಾಡನಲ್ಲಿ ಒಬ್ಬರು ವ್ಯಕ್ತಿಗೆ, ನಮ್ಮ ಸದಾಶಿವನಗರದಲ್ಲಿರುವಂಥ ಗಣೇಶ್ ಜ್ಯುವೆಲರ್ಸ್ ಅವರಿಗೆ, ಮತ್ತೆ ಬಿ ಕೆ ಬಿ ಜ್ಯುವೆಲರ್ಸ್ ಅಂತ, ಸೊ ಬಹಳಷ್ಟು ಜ್ಯುವೆಲರ್ಸ್ ಅಂಗಡಿಯ ಹೋಗಿ ಗೋಲ್ಡ್ ತಗೊಂಡು ಕೆಲವರಿಗೆ ದುಡ್ಡು ವಾಪಸ್ ಕೊಟ್ಟಿದ್ದಾರೆ, ಕೆಲವರಿಗೆ ದುಡ್ಡು ವಾಪಸ್ ಕೊಟ್ಟಿಲ್ಲ. ಮತ್ತೆ ಕೆಲವರಿಂದ ಅಕೌಂಟ್ಗೆ ದುಡ್ಡು ಹಾಕ್ಸ್ಕೊಂಡಿದ್ದಾರೆ. ಹುಬ್ಳಿ ಧಾರವಾಡದಿಂದ ಹುಬ್ಳಿನಲ್ಲಿರುವಂಥ ಒಂದು ಪ್ರತಿಷ್ಠಿತ ಆಸ್ಪತ್ರೆಯ ಮಾಲೀಕರಿಂದ ಸುಮಾರು ಒಂದು ಕೋಟಿಯಷ್ಟು ಅಕೌಂಟ್ಗೆ ಹಾಕ್ಸ್ಕೊಂಡಿದ್ದಾರೆ.
ಸರ್, ಇವಳ ಬ್ಯಾಕ್ ಗ್ರೌಂಡ್ ಏನು ಸರ್? ಏನಂತ ಇವಳ ವೃತ್ತಿ ಏನು?
ವೃತ್ತಿ ಏನು, ಹೊಸ ಹೊಸ ಹೊಸವ್ರನ್ನ ಪರಿಚಯ ಮಾಡಿಕೊಂಡು ಅವರಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರು ಹೇಳ್ಕೊಂಡು.
ಅಲ್ಲ, ಏನೋ ಸಮಾಜ ಸೇವಕಿ ಅಂತ ಎಲ್ಲ ಓಡಾಡ್ತಾ ಇದ್ಲು.
ನಮಗೆ ಇಲ್ಲಿವರೆಗೂ ತನಿಖೆಯಲ್ಲಿ ಯಾವ ಸೇವೆ, ಸಮಾಜ ಸೇವೆ ಮಾಡೋದು ಕಂಡು.
ಸರ್, ಈ ನವರತ್ನ ಜ್ಯುವೆಲ್ ಜೊತೆ ಎಷ್ಟು ಸಾರಿ?
ಹಾಗಾಗಿ ವರ್ತೂರು ಪ್ರಕಾಶ್ ನವರ ನವರತ್ನ ಜ್ಯುವೆಲರ್ಸ್ ಕರ್ಕೊಂಡು ಹೋಗಿ, ಸೊ ಈ ಮಹಿಳೆ ನಮಗೆ ಪರಿಚಯ, ಇವರಿಗೆ ಬಂಗಾರ ಕೊಡಿ, ಪರವಾಗಿಲ್ಲ, ಚೆನ್ನಾಗಿ ವ್ಯವಹಾರ ಮಾಡ್ತಾರೆ, ನಿಮ್ಗೆ ವಾಪಸ್ ದುಡ್ಡು ಕೊಡ್ತಾರೆ ಮತ್ತೆ ಲಾಭ ಮಾಡಿ ಕೊಡ್ತಾರೆ ಅಂತ ಪರಿಚಯ ಮಾಡಿಸಿರೋದ್ರ ಬಗ್ಗೆ ಸೊ ಅವ್ರು ಹೇಳಿದ್ದಾರೆ. ನಮಗೂ ಕೂಡ ಸೈಂಟಿಫಿಕ್ ಆಗಿ ಸಾಕ್ಷಿ ಸಿಕ್ಕಿದೆ ಇಲ್ಲಿವರೆಗೆ.
ಎಲ್ಲ ಅರೆಸ್ಟ್ ಮಾಡ್ತೀರಾ ಸರ್?
ಖುದ್ದು ಶಾಪ್ ಹೋಗೋಲ್ಲ ಸರ್ ಇವತ್ತು ಪ್ರಕಾಶ್?
ಇವಳು ಎಷ್ಟು ದಿನ ಕಸ್ಟಡಿಲಿ ಇದೆ ತಗೊಂಡಿದ್ರಿ?
ಇವತ್ತು ಕಸ್ಟಡಿ ಅಂತ.
ಈಗ ಒಂದು ವಾರ ಆಯ್ತು ಕಸ್ಟಡಿಗೆ ತಗೊಂಡು.
ಹಾ.
ಸೊ ಇನ್ನೊಂದು ಶಿವಾಜಿನಗರದಲ್ಲಿ, ಸಾರಿ, ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಇನ್ನೊಂದು ಪ್ರಕರಣ ದಾಖಲಾಗಿದೆ. ಅದು ಶಿವಮೊಗ್ಗ ಜುವೆಲರ್ನವರು ಅವರು ಬಂದು ಕೊಟ್ಟಿರೋದ್ರ ಬಗ್ಗೆ. ಸೊ ಅದು ಕೂಡ ನಾನು ಮುಂದಿನ ದಿನಗಳಲ್ಲಿ ತನಿಖೆ ಆಗುತ್ತೆ. ಬಹಳಷ್ಟು ಜನ ಮುಂದೆ ಬರ್ತಾ ಇದ್ದಾರೆ.
ಓಕೆ.
ಆಮೇಲೆ ಈಗ ಇವತ್ತು ಯಾರೋ ಬಂದಿದ್ದಾರೆ.
ಹಾ.
ಸೊ ಬೇರೆ ಇದು ಎಲ್ಲ ಕೆಲಸ ಮಾಡಿಸ್ಕೊಡ್ತೀನಿ ಸರ್ಕಾರದಲ್ಲಿ ಅಂತ ಹೇಳಿ ನನ್ನ ಹತ್ರ ಐವತ್ತು ಲಕ್ಷ ಒಂದು ಕೋಟಿ ತಗೊಂಡಿದ್ದಾರೆ ಅಂತ ಮೂರು ಜನ.